ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಭಾದ್ರಪದ ಮಾಸದಲ್ಲಿ ಗಣೇಶ ಚತುರ್ಥಿಯನ್ನು ಆಚರಣೆ ಮಾಡಿದ್ವಿ. ಈಗ ಭಾದ್ರಪದ ಮಾಸದಲ್ಲಿ ಪೌರ್ಣಮಿಯ ಬರ್ತಾ ಇದೆ. ಈ ಪೌರ್ಣಮಿಯಿಂದ ಅಮಾವಾಸ್ಯೆವರೆಗೂ ಪಿತೃಪಕ್ಷ ಆಚರಣೆ ಮಾಡ್ತಿರ್ತಾರೆ. ನಾವು ಯಾವುದೇ ಒಂದು ದೇವತಾ ಕಾರ್ಯ ಮಾಡ್ಬೇಕು, ದೇವತೆಗಳಿಂದ ಆಶೀರ್ವಾದ ಪಡಿಬೇಕು ಅಂತಂದ್ರೆ ಪಿತೃಗಳ ಆಶೀರ್ವಾದ ಬೇಕು. ಅಂದ್ರೆ ನಮ್ಮ ಪೂರ್ವಜರ, ಹಿರಿಯರ, ಗುರು ಹಿರಿಯರ ಎಲ್ಲರ ಆಶೀರ್ವಾದ ಬೇಕು. ಅಂದ್ರೆ ಯಾರೆಲ್ಲ ಮನೆಯಲ್ಲಿ ಇರ್ತಾರೋ ಸಜೀವವಾಗಿ, ಹಾಗೆ ಅವರು ಪಿತೃಲೋಕಕ್ಕೆ ಪಯಣ ಮಾಡಿದ್ರು ಸಹ ಅವರ ಆಶೀರ್ವಾದವನ್ನ ಪಡ್ಕೊಳ್ಬೇಕು. ಎಷ್ಟೋ ಜನಕ್ಕೆ ಪಿತೃದೋಷ ಇದೆ ಅಂತ ಹೇಳ್ತಾ ಇರ್ತಾರೆ. ಪಿತೃದೋಷದ ಒಂದು ನಿವಾರಣೆ ಮಾಡ್ಕೊಂಡು ಸಹ ದೋಷ ನಿವಾರಣೆಗೋಸ್ಕರ ಎಷ್ಟೆಷ್ಟೋ ಖರ್ಚು ಮಾಡಿ ಏನೆಲ್ಲ ಮಾಡಿದ್ರು ದೋಷ ನಿವಾರಣೆ ಆಗ್ಲಿಲ್ಲ, ಈ ಕಷ್ಟಗಳು ನಿವಾರಣೆ ಆಗ್ಲಿಲ್ಲ ಅಂತ ಹೇಳ್ತಾ ಇರ್ತಾರೆ. ದೋಷ ನಿವಾರಣೆ ಆಗ್ಲಿಲ್ಲ ಅಂದ್ರೆ ಯಾವ ಮನಸ್ಸಿನಿಂದ ಮಾಡ್ತಾ ಇದ್ದಾರೆ, ಯಾವ ರೀತಿ ಮಾಡ್ತಾ ಇದ್ದಾರೆ, ಯಾವ ಯೋಚನೆ ಇಟ್ಕೊಂಡು ಮಾಡ್ತಾ ಇದ್ದಾರೆ, ಎಲ್ಲಿ ಮಾಡಿಸ್ತಾ ಇದ್ದಾರೆ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಆದ್ರೆ ಇಲ್ಲಿ ಯಾವ ರೀತಿಯ ಖರ್ಚುಗಳಿಲ್ಲದೆ ಈ ಒಂದು ಪಿತೃಪಕ್ಷದಲ್ಲಿ 15 ದಿನ ಈ ಒಂದು ಹುಣ್ಣಿಮೆಯಿಂದ ಮತ್ತೆ ಅಮಾವಾಸ್ಯೆವರೆಗೂ, ಇನ್ನು ಮಹಾಲಯ ಅಮಾವಾಸ್ಯೆ ಅಂತ ಹೇಳ್ತೀವಿ, ಸರ್ವ ಪಿತೃ ಅಮಾವಾಸ್ಯೆ ಅಂತ ಹೇಳ್ತೀವಿ, ಅಲ್ಲಿವರೆಗೂ ನಾವು ಏನೆಲ್ಲ ದಾನ ಮಾಡ್ಬೇಕು, ಯಾವ ರೀತಿ ನಮ್ಮ ಒಂದು ನಡತೆ ಇರಬೇಕು, ಯಾವ ಒಂದು ಆಚರಣೆಯನ್ನ ಮಾಡಿದ್ರೆ ನಾವು ಈ ಪಿತೃದೋಷದಿಂದ ನಿವಾರಣೆ ಮಾಡ್ಕೊಳ್ಬೋದು ಅನ್ನೋದನ್ನ ಸುಲಭವಾಗಿ ಹೇಳ್ಕೊಡ್ತೀವಿ. ಯಾವುದೇ ರೀತಿ ಖರ್ಚಿರೋದಿಲ್ಲ. ಆದ್ರೆ ಮನುಷ್ಯ ತುಂಬಾ ದುರಾಸೆಗೆ ಒಳಗಾಗಿ, ಮೋಹಕ್ಕೆ ಒಳಗಾಗಿ ಮಾಡಬಾರದನ್ನ ಮಾಡ್ತಾ ಇದ್ರೆ ಯಾವ ದೋಷ ಶಾಪ ಪರಿಹಾರ ಮಾಡ್ಕೊಂಡು ಅದು ಸಿಗೋದಿಲ್ಲ. ಒಂದ್ ಕಡೆ ಮಾಡ್ತಾ ಇರ್ತಾರೆ, ಒಂದ್ ಕಡೆ ಈ ದೋಷಗಳಿಗೆ ಒಳಗಾಗ್ತಾ ಇರ್ತಾರೆ. ನೋಡಿ, ಸ್ತ್ರೀಯನ್ನ ಗೌರವಿಸದೇ ಇರ್ತಕ್ಕಂಥದ್ದು, ಕುಟುಂಬದಲ್ಲಿ ಹಿರಿಯರಿದ್ರೆ ಅವ್ರಿಗೆ ಅವಮಾನ ಮಾಡ್ತಕ್ಕಂಥದ್ದು, ಅವರನ್ನ ಅಗೌರವದಿಂದ ನಡೆಸ್ಕೊಳ್ತಕ್ಕಂಥದ್ದು, ಅವರ ಸೇವೆ ಮಾಡದೇ ಇರ್ತಕ್ಕಂಥದ್ದು, ಅಥವಾ ಅವರ ಆಗು ಹೋಗುಗಳು ಬೇಕು ಬೇಡಗಳನ್ನ ತಿಳಿದುಕೊಳ್ಳದೆ ಅವರಿಂದ ಅವ್ರಿಗೆ ಅನ್ಯಾಯ ಮಾಡ್ತಕ್ಕಂಥದ್ದು, ಆಸ್ತಿಗೋಸ್ಕರನ ದುಡ್ಡುಗೋಸ್ಕರನ ಅವರಲ್ಲಿ ಜಗಳವನ್ನ ಮಾಡ್ತಕ್ಕಂಥದ್ದು, ಅವ್ರಿಗೆ ಅನಾರೋಗ್ಯ ಇದ್ದಾಗ ಅವರ ಮುಂದೆ ಕೂತು ನಾಲ್ಕು ಮಾತು ಆಡದೆ ಇರ್ತಕ್ಕಂಥದ್ದು, ಅಥವಾ ಅವ್ರು ಏನಾದ್ರೂ ಒಂದು ಆಶೀರ್ವಾದ ಮಾಡುವಾಗ, ಒಂದು ಒಳ್ಳೆ ವಿಚಾರಗಳನ್ನ ಹೇಳುವಾಗ ಅದನ್ನ ನೆಗ್ಲೆಕ್ಟ್ ಮಾಡ್ತಕ್ಕಂಥದ್ದು, ಅದನ್ನ ದೂರ ಮಾಡ್ಕೊಳ್ತಕ್ಕಂಥದ್ದು, ಅವಹೇಳನ ಮಾಡ್ತಕ್ಕಂಥದ್ದು, ಇದೆಲ್ಲ ಮಾಡುವಾಗ ಆ ದೋಷಗಳಿಗೆ ಒಳಗಾಗ್ತಾರೆ. ಮರಣ ಹೊಂದಿದ ಮೇಲೆ ಏನೆಲ್ಲ ನಾವು ಆಚರಣೆ ಮಾಡ್ತೀವೋ ಅದೊಂದು ಪದ್ಧತಿ ಆದ್ರೂ ಸಹ ಇರುವಾಗ ನಾವು ಹೇಗೆ ನೋಡ್ಕೊಳ್ತೀವಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಈಗ ನಮಗಳಿಗೂ ವಯಸ್ಸಾಗ್ತಾ ಇರುತ್ತಲ್ಲ, ಹುಟ್ಟಿದ ಮನುಷ್ಯ ಒಂದಲ್ಲ ಒಂದ್ಸಲ ವಯಸ್ಸಾಗಲೇಬೇಕು, ಅವ್ರಿಗೆ ಅವರು ಪಯಣವನ್ನ ಮಾಡ್ಲೇಬೇಕು, ಈ ದೇಹವನ್ನ ತೊರೆಲೇಬೇಕು. ಅಂತಹ ಸಂದರ್ಭದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಗೌರವ ಇಲ್ಲದೆ ನಾವೇನೋ ಮಾಡ್ಬಿಡ್ತೀವಿ, ದೋಷ ಪರಿಹಾರ ಮಾಡ್ಕೊಳ್ಬಿಡ್ತೀವಿ ಅಂತಂದ್ರೆ ಅದು ತಪ್ಪಾಗುತ್ತೆ. ಸೊ ಎಲ್ಲರನ್ನ ಗೌರವಿಸಿ, ಪ್ರೀತಿಸಿ, ಎಲ್ಲರ ಒಡನಾಟದಲ್ಲಿ ಒಳ್ಳೇದೇ ಇರ್ಲಿ, ಒಳ್ಳೇದನ್ನ ಮಾತಾಡ್ಬೇಕು, ಮನಸ್ಫೂರ್ತಿಯಾಗಿ ಒಳ್ಳೇದನ್ನ ಹರಸುವಂತಹ, ಮಾತನಾಡುವಂತಹ, ಸೇವೆ ಮಾಡುವಂತಹ ಶಕ್ತಿ ಬಂದಾಗ, ಆ ರೀತಿಯ ಒಂದು ಆಲೋಚನೆ ಬಂದಾಗ ಆ ಎಷ್ಟೋ ದೋಷಗಳು ದೂರ ಆಗ್ಬಿಡುತ್ತೆ. ಈಗ ನವರಾತ್ರಿ ಬರುತ್ತೆ, ನವರಾತ್ರಿಗಿಂತ ಮುಂಚೆನೆ ಪಿತೃಪಕ್ಷ ಯಾಕೆ ಬರುತ್ತೆ? ಹಿರಿಯರ, ಪೂರ್ವಜರ ಎಲ್ಲರ ಆಶೀರ್ವಾದ ಸಿಗ್ಬೇಕು, ಅವ್ರಿಗೂ ಒಂದು ಆತ್ಮಕ್ಕೆ ಶಾಂತಿ ಸಿಗ್ಬೇಕು, ಅತೃಪ್ತ ಆತ್ಮಗಳಿಗೆ ಮೋಕ್ಷ ಸಿಗ್ಬೇಕು. ಅವರ ಆಶೀರ್ವಾದ ಇಲ್ಲದೆ ದೇವತಾ ಕಾರ್ಯವನ್ನು ಮಾಡಕ್ಕಾಗಲ್ಲ, ಅಲ್ಲಿಂದ ಏನೂ ಬಲ ಬರೋದಿಲ್ಲ. ಎಷ್ಟೇ ದೈವತಾ ಕಾರ್ಯಗಳನ್ನು ಮಾಡಿದ್ರು ಆ ಶಕ್ತಿಯನ್ನ ನಾವು ತಗೊಳ್ಬೇಕು ಅಂದ್ರೆ ಇಲ್ಲಿ ಪಿತೃ ಕಾರ್ಯ ಮಾಡಿರ್ಲೇಬೇಕು. ಒಂದು ಕಡೆ ದೇವತಾ ಕಾರ್ಯ ಮಾಡ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಪಿತೃ ಕಾರ್ಯ ಮಾಡ್ಲೇಬೇಕಾಗುತ್ತೆ. ಅದಕ್ಕೋಸ್ಕರ ಈ ಪಿತೃಪಕ್ಷ ಬಂದಿರತಕ್ಕಂಥದ್ದು.
ಸೊ ಎಷ್ಟೊಂದು ಜನ ಕೆಲವೊಂದು ದುರಾಸೆ ಮೋಹದಲ್ಲಿ ಹಣದ ಹಿಂದೆ ಬಿದ್ದು ಅಥವಾ ಯಾವುದೋ ಒಂದು ಮೋಹದ ಬಲೆಯಲ್ಲಿ ಬಿದ್ದು ಅಗೌರವದಿಂದ ನೋಡ್ದು ಸ್ತ್ರೀಯರನ್ನ ದೂಷಿಸ್ತಕ್ಕಂಥದ್ದು, ಅವ್ರಿಗೆ ಅವಮಾನ ಮಾಡ್ತಕ್ಕಂಥದ್ದು, ಅವರ ಆಸ್ತಿಯನ್ನ ಕಬಳಿಸ್ತಕ್ಕಂಥದ್ದು, ಒಡವೆ ವಸ್ತ್ರಗಳಿಗೆ ದುಡ್ಡಿಗೆ ಆಸೆ ಪಡ್ತಕ್ಕಂಥದ್ದು, ಈ ಥರದ್ದೆಲ್ಲ ಮಾಡಿದಾಗ ಅದು ದೋಷವಾಗಿ ಪರಿಣಾಮ ಬೀರುತ್ತೆ. ಅಂಥದ್ದನ್ನೆಲ್ಲ ನಿವಾರಣೆ ಮಾಡ್ಕೊಳ್ಬೇಕು ಅನ್ನೋದು ಅದೇ ಸರಳವಾಗಿ ಒಂದು ಪರಿಹಾರವನ್ನ ಹೇಳ್ತೀವಿ. ಇದನ್ನು ತಪ್ಪದೇ ಈ ಪಿತೃಪಕ್ಷದಲ್ಲಿ ಮಾಡ್ಕೊಳ್ಳಿ. 15 ದಿನ ಮಾಡಿದ್ರೆ ತುಂಬಾ ಒಳ್ಳೆಯದು. ಅಥವಾ ಸೂಕ್ತ ನಿಮಗೆ ಯಾವ ದಿನ ಸಮಯ ಸರಿ ಅನ್ಸುತ್ತಾ 1, 2, 3 ದಿನಗಳಲ್ಲಾದ್ರೂ ಮಾಡ್ಕೊಳ್ಬಹುದು. ಅರಳಿ ಮರ ಅಥವಾ ಆಲದ ಮರದ ಹತ್ರ ಹೋಗ್ಬೇಕು, ಒಂದು ತುಪ್ಪದ ದೀಪವನ್ನು ಹಚ್ಚಬೇಕು, ಒಂದು ಲೋಟದಲ್ಲಿ ನೀರನ್ನ ತಗೊಂಡು ಎಳ್ಳನ್ನ ಹಾಕೊಂಡು ಸ್ವಲ್ಪ ಕೆಂಪು ಚಂದನವನ್ನ ಹಾಕೊಂಡು ಸೂರ್ಯನನ್ನ ನೆನೆಸ್ತಾ ಹಾಗೆ ಶಿವ ಮಂತ್ರಗಳನ್ನ ಹೇಳ್ಕೊಳ್ತಾ ಅಥವಾ ದತ್ತ ಮಂತ್ರಗಳನ್ನ ಹೇಳ್ಕೊಳ್ತಾ ಪ್ರದಕ್ಷಿಣೆಯನ್ನ ಮಾಡ್ಕೊಳ್ಬೇಕು. 9 ಇಲ್ಲ 11 ಪ್ರದಕ್ಷಿಣೆಗಳನ್ನ ಮಾಡ್ಕೊಳ್ಬೇಕು. ಸ್ವಲ್ಪ ಹೊತ್ತು ಕೂತು ಅಲ್ಲಿ ಜಪವನ್ನ ಮಾಡ್ಬೇಕು. ಅಥವಾ ನಾರಾಯಣನಿಗೆ ನಮಸ್ಕಾರವನ್ನು ಮಾಡ್ತಾ ಓಂ ನಮೋ ಭಗವತೆ ವಾಸುದೇವ ಅನ್ನೋ ಮಂತ್ರವನ್ನ ಹೇಳ್ಬೇಕು. ಇಲ್ಲ ಮೃತ್ಯುಂಜಯ ಮಂತ್ರಗಳನ್ನ ಹೇಳ್ಕೊಂಡು ನಮ್ಮಲ್ಲಿರ್ತಕ್ಕಂಥ ಎಲ್ಲ ದೋಷಗಳನ್ನ, ನಮ್ಮ ತಪ್ಪುಗಳನ್ನ ಕ್ಷಮಿಸಿ ದೋಷಗಳನ್ನ ದೂರ ಮಾಡಿ ಪರಿಹಾರ ಕೊಡಿ, ಒಳ್ಳೆಯ ಒಂದು ಶಾಂತ ಜೀವನವನ್ನ ಮಾಡ್ಬೇಕು ಅಂತ ಪ್ರಾರ್ಥನೆಯನ್ನ ಮಾಡಿ ಅತೃಪ್ತ ಆತ್ಮಗಳಿಗೆ ತೃಪ್ತಿ ಸಿಗಲಿ, ಶಾಂತಿ ಸಿಗಲಿ, ಮೋಕ್ಷ ಸಿಗಲಿ ಅಂತ ನಿಸ್ವಾರ್ಥದಿಂದ ಹೃದಯಪೂರ್ವಕವಾಗಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಹಾಗೆ ತುಪ್ಪ, ಎಳ್ಳು, ಬೆಲ್ಲ, ಅಕ್ಕಿ, ಗೋಧಿ, ಬಿಳಿ ವಸ್ತ್ರಗಳನ್ನ, ನಿಮಗೆ ಅನುಕೂಲ ಇದ್ರೆ ಬೆಳ್ಳಿಯನ್ನ, ಈ ತರ ಯಾವ್ದಾದ್ರು ಒಂದು ವಸ್ತುಗಳನ್ನ ದಾನ ಮಾಡಿ 15 ದಿನಗಳಲ್ಲಿ. ಈ ರೀತಿ ಮಾಡಿ ದಾನ ಮಾಡೋದ್ರಿಂದ, ಜಪ ಮಾಡೋದ್ರಿಂದ, ಒಳ್ಳೆಯ ಮಾತುಗಳನ್ನ ಆಡೋದ್ರಿಂದ ಎಲ್ಲ ದೋಷಗಳಿಂದ ಮುಕ್ತಿಯನ್ನ ಪಡ್ಕೊಳ್ಬೋದು. ಜಪ ತಪ ಮಾಡಿ ಎಲ್ಲರನ್ನ ಅಗೌರವದಿಂದ ನೋಡ್ತೀವಿ, ಕೆಟ್ಟ ಮಾತುಗಳನ್ನ ಆಡ್ತೀವಿ, ಎಲ್ಲರನ್ನ ಸಂಶಯ ಪಡ್ತೀವಿ, ದ್ವೇಷ ಮಾಡ್ತೀವಿ ಅಂತಂದ್ರೆ ಏನು ಮಾಡಿದ್ರು ಎಲ್ಲವೂ ವ್ಯರ್ಥ ಆಗ್ಬಿಡುತ್ತೆ. ಮಾಡೋದಾದ್ರೆ ಒಳ್ಳೇದನ್ನ ಮಾಡಿ, ಮಾತಾಡೋದಾದ್ರೆ ಒಳ್ಳೇದನ್ನ ಮಾತಾಡ್ಬೇಕು, ಒಳ್ಳೆ ಹಾರೈಸ್ಬೇಕು, ಒಳ್ಳೆ ಆಶೀರ್ವಾದ ಮಾಡ್ಬೇಕು, ಒಳ್ಳೆ ಜ್ಞಾನವನ್ನ ಪಡ್ಕೊಳ್ಬೇಕು, ಒಳ್ಳೇದನ್ನೇ ಹೇಳ್ತಾ ಇರ್ಬೇಕು. ಈ ತರ ಮಾಡಿದಾಗ ದೋಷ ಶಾಪ ಏನು ಮಾಡೋದಿಲ್ಲ. ಮತ್ತೆ ಪಶು ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನ ಕೊಡಿ, ನೀರನ್ನ ಕೊಡಿ. ನಾಯಿ, ಹಸು ಮತ್ತೆ ಇರುವೆಗಳಿಗೆ, ಮೀನುಗಳಿಗೆ, ಕಾಗೆಗಳಿಗೆ ಆಹಾರವನ್ನ ಕೊಡಿ. ಯಾರು ಊಟ ಮಾಡೋಕ್ಕಿಂತ ಮುಂಚೆನೆ ಬೆಳಗ್ಗೆ ಮಾಡ್ತಕ್ಕಂತಹ ಒಂದು ಆಹಾರವನ್ನ ಕಾಗೆಗಳಿಗೆ ನೀಡಿ, ಹಾಗೆ ಹಸುಗಳಿಗೆ ನೀಡಿ, ಇರುವೆಗಳಿಗೆ ಹಿಟ್ಟು ಮತ್ತು ಸಕ್ಕರೆನ ಕಲಸಿ ಇರುವೆಗಳಿಗೆ ಕೊಡಿ. ಈ ರೀತಿ ಮಾಡೋದ್ರಿಂದ ಎಷ್ಟೋ ದೋಷಗಳು ಪರಿಹಾರ ಆಗುತ್ತೆ. ಈ ತರ ಮಾಡಿದ ಮೇಲೆ ನೀವು ನಡ್ಕೊಳ್ತಕ್ಕಂತಹ ರೀತಿ, ಮಾತಾಡ್ತಕ್ಕಂಥ ಮಾತುಗಳು ಶುದ್ಧವಾಗಿರ್ಬೇಕು, ಸಜ್ಜನರ ಸಹವಾಸದಲ್ಲಿರ್ಬೇಕು. ನೋಡಿ, ದುರ್ಜನರಿರ್ಬೋದು, ದುರ್ನಡತೆ ಇರ್ಬೋದು, ದುರ್ವರ್ತನೆ ಇರ್ಬೋದು, ಇದಿಲ್ಲದಿದ್ದಾಗ ದುರ್ಮರಣಗಳು ಬರೋದಿಲ್ಲ. ಯಾವಾಗ್ಲೂ ಒಳ್ಳೆಯವರ ಜೊತೆ ಇರ್ಬೇಕು, ಒಳ್ಳೆಯದೇ ಮಾತಾಡ್ಬೇಕು, ಒಳ್ಳೇದೇ ಮಾಡ್ತಾ ಇರ್ಬೇಕು. ಕಷ್ಟಗಳು ಬರುತ್ತೆ, ತೊಂದರೆಗಳು ಆಗುತ್ತೆ, ಆದ್ರೆ ನಿವಾರಿಸ್ಕೊಳ್ಳಲು ಒಂದು ದಾರಿ ಇಟ್ಕೊಂಡ್ಮೇಲೆ, ಒಂದು ಪರಿಹಾರ ಕಂಡ್ಕೊಂಡ್ಮೇಲೆ ಅದರಂತೆ ನಡ್ಕೊಂಡು ಹೋಗ್ಬೇಕು. ಇಲ್ಲಾಂದ್ರೆ ಅದು ಮಾಡಿದ್ದೆಲ್ಲವೂ ವ್ಯರ್ಥ ಆಗ್ಬಿಡುತ್ತೆ. ಆದಷ್ಟು ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಿ. ಸಜೀವವಾಗಿರ್ಬೋದು, ನಿರ್ಜೀವವಾಗಿರ್ಬೋದು, ಯಾವ ವಸ್ತುಗಳಿಗೂ ಅಗೌರವ ತೋರಿಸ್ಬಾರ್ದು, ಯಾವ ಜೀವಿಗಳಿಗೂ ಹಗುರವಾಗಿ ಭಾವಿಸ್ಬಾರ್ದು. ಎಲ್ಲರೂ ಅವ್ರವ್ರದೇ ಆತ್ಮವನ್ನು ತಗೊಂಡು ಅವ್ರವ್ರದೇ ಒಂದು ಜ್ಞಾನದಿಂದ ಬದುಕ್ತಾ ಇರ್ತಾರೆ. ಹಾಗಾಗಿ ಅವ್ರವ್ರಿಗೆ ಒಳ್ಳೇದಾಗ್ಲಿ, ಅವ್ರು ಯಾವ ರೀತಿನಲ್ಲಿರ್ತಾರೋ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹಾರೈಸುವಂತ ಒಂದು ಒಳ್ಳೆ ಮನಸ್ಸನ್ನ ಇಟ್ಕೊಳ್ಳಿ. ಹಾಗೆಲ್ಲ ದೋಷಗಳು ಶಾಪಗಳು ದೂರ ಆಗಿ ಪರಮಾತ್ಮನ ಕೃಪೆ ಅನ್ನೋದು ಬಂದ್ಬಿಡುತ್ತೆ. ಮನುಷ್ಯ ತುಂಬಾ ಶುದ್ಧವಾಗಿ ಬದುಕಬೇಕು. ಮನಸ್ಸು, ಆತ್ಮ, ಮಾತು ಎಲ್ಲವೂ ಶುದ್ಧವಾಗಿರ್ಬೇಕು. ನಡ್ಕೊಳ್ಳೋ ರೀತಿ ಶುದ್ಧವಾಗಿರ್ಬೇಕು, ನೋಡೋ ದೃಷ್ಟಿ ಶುದ್ಧವಾಗಿರ್ಬೇಕು, ಆಲೋಚನೆ ಶುದ್ಧವಾಗಿರ್ಬೇಕು. ಆಗ ಯಾವ ದೋಷಗಳು ಹಿಂದೆ ಬರೋದಿಲ್ಲ, ಅದು ಹೋಗ್ತಾ ಇರುತ್ತೆ. ಸದಾ ಒಳ್ಳೇದನ್ನೇ ಮಾತಾಡ್ತಾ, ಒಳ್ಳೇದನ್ನೇ ಕೇಳಿಸ್ಕೊಳ್ತಾ, ಒಳ್ಳೇದನ್ನೇ ಮಾತಾಡ್ತಾ ಇದ್ರೆ, ಒಳ್ಳೇದನ್ನೇ ಮಾಡ್ತಾ ಇದ್ರೆ ಯಾವಾಗ್ಲೂ ಕ್ಲೆನ್ಸ್ ಆಗ್ತೀವಿ, ಶುದ್ಧವಾಗಿರ್ತೀವಿ. ದೈವ ಬಲ, ಗುರುಬಲ, ಗ್ರಹ ಬಲ, ಪಿತೃಬಲ ಎಲ್ಲವೂ ಸಹ ಜೊತೆಲಿರುತ್ತೆ.